ಈ ಪಾರಂಪರಿಕ ಕಟ್ಟಡ ಇದು ಅದಕ್ಕಾಗ್ತಾ ಇರುವಂಥದ್ದು ಹಾನಿಯ ದೃಷ್ಟಿಯಲ್ಲಿ ಮಾತಾಡಿದ್ದಾರೆ. ಏನು ಅದರ ಡ್ರಾಪಿಂಗ್ಸಲ್ಲಿ ಆಸಿಡಿಟಿ ಜಾಸ್ತಿ ಇದೆ, ಅದಕ್ಕಾಗಿ ಏನು ಮಾರ್ಬಲ್ ಇರ್ಬೋದು, ಅನೇಕ ಏನು ಮಚ್ಚು ಇರ್ಬೋದು, ಅರಮನೆ ಮಚ್ಚಲು ಕೂಡ ನಾವೇ ನೋಡಿದ್ದೀವಿ ಹೇಗೆ ಡ್ಯಾಮೇಜ್ ಆಗುತ್ತೆ. ಅದರಿಂದ ನಾವು ವೇಗವಾಗಿ ಅದರ ಸ್ವಚ್ಛತೆಯನ್ನು ಕಾಪಾಡದೇ ಇದ್ದರೆ ಏನೇನು ಡ್ಯಾಮೇಜ್ ಆಗ್ತಾ ಇದೆ ಅಂತ ನಾನೇ ವೈಯಕ್ತಿಕವಾಗಿ ಅನುಭವಿಸಿದ್ದೀನಿ, ನೋಡಿದ್ದೀನಿ. ಇದು ಬರೀ ಅರಮನೆ ವಿಚಾರ ಅಲ್ಲ, ಇಲ್ಲ ಇಲ್ಲಿ ಚಾಮರಾಜ ಒಡೆಯರ್ ಸ್ಟ್ಯಾಚು ಇದೆ, ಅಲ್ಲಿ ಜಯಚಾಮರಾಜ ಒಡೆಯರ್ ಅವರ ಸ್ಟ್ಯಾಚು ಇದೆ, ಮಾರ್ಬಲಲ್ಲೇ ಮಾಡಿರುವಂಥದ್ದು ಸಂವಿಧಾನ ಶಿಲ್ಪಿಯ ಡಾಕ್ಟರ್ ಅಂಬೇಡ್ಕರ್ ಅವರ ಸ್ಟ್ಯಾಚು ಇದೆ, ನಾಲ್ವಡಿ ಕೃಷ್ಣ ಒಡೆಯರ್ ಅವರ ಸ್ಟ್ಯಾಚು ಇದೆ. ಸುತ್ತಮುತ್ತ ಟೌನ್ ಹಾಲ್ ಇರ್ಬೋದು, ಅಲ್ಲಿ ದೇವರಾಜ ಮಾರ್ಕೆಟ್ ಇರ್ಬೋದು, ಲ್ಯಾನ್ಸೋನ್ ಬಜಾರ್ ಇದೆ, ಅನೇಕ ಪಾರಂಪರಿಕ ಕಟ್ಟಡಗಳಿದಾವೆ. ಅದೆಲ್ಲಕ್ಕೂ ಕೂಡ ಹಾನಿ ಆಗ್ತಾ ಇರೋದು. ಮೈಸೂರಿಗೆ ಕಲೆ ಬಂದಿರುವಂಥದ್ದು ಈ ಪಾರಂಪರಿಕ ಕಟ್ಟಡಗಳಿಂದಾನೆ. ಈಗ ಮೈಸೂರಿನ ಸುತ್ತಮುತ್ತ ನಮ್ಮ ಆರ್ಥಿಕತೆಯೂ ಕೂಡ ಇದ್ರ ಮೇಲೆ ಅವಲಂಬಿಸೋದು. ಜನರು ಬರೋದು ಇಲ್ಲಿ ನೋಡೋಕ್ಕೆ, ಈ ಪಾರಂಪರೆ ನೋಡೋಕ್ಕೇನೆ ಬರೋದು. ಅದನ್ನು ನಾವು ಕಾಪಾಡಬೇಕಾಗಿರೋದು ನಮ್ಮ ಇಕನಾಮಿಕ್ ಪರ್ಸ್ಪೆಕ್ಟಿವ್ ಇಂದ ಎಲ್ಲಕ್ಕಿಂತ ಮುಖ್ಯ. ಯಾಕಂದ್ರೆ ನಾವು ಬದುಕುವುದು ಎಲ್ಲಕ್ಕಿಂತ ಬದು ಬದುಕುವ ಆಧಾರ ಇರೋದು ನಮ್ಮ ಇಕನಾಮಿಕ್ ಪರ್ಸ್ಪೆಕ್ಟಿವ್ ಇಂದ. ಪರಂಪರೆ ಎಲ್ಲ ಬರೋದು ಆದಮೇಲೆ. ಅಂದರೆ ಎಲ್ಲಕ್ಕಿಂತ ಮುಖ್ಯ ಇದು it's a public health concern. ಸಾರ್ವಜನಿಕ ಒಂದು ಆರೋಗ್ಯ ಒಂದು ಕಾಳಜಿ ಇಟ್ಕೊಂಡಿರುವಂಥದ್ದು ಜವಾಬ್ದಾರಿಯುತ ಪ್ರತಿನಿಧಿಗಳಾಗಿರ್ಬೋದು, ಜವಾಬ್ದಾರಿಯುತ ಸಮಾಜ ಆಗಿರ್ಬೋದು, ಜವಾಬ್ದಾರಿಯುತ ಏನೇನು ಸಂಸ್ಥೆಗಳಿದ್ದಾವೆ ಇಲ್ಲಿ, ಸಂಘಗಳಿದ್ದಾವೆ ಇಲ್ಲಿ, ಹಾಗೂ ಜವಾಬ್ದಾರಿಯುತ ಅಧಿಕ ಅಧಿಕಾರಿಗಳು ಇದ್ದಾರೆ ಇಲ್ಲಿ. ಪಬ್ಲಿಕ್ ಹೆಲ್ತ್ ಕನ್ಸರ್ನ್ ಆಗಿದ ನಂತರ strict action should be taken.